ಎಸ್ ವೀಕ್ಷಕರೇ, ಪ್ರತಿಯೊಬ್ಬರಿಗೂ ಕೂಡ ಒಂಬತ್ತನೇ ಸ್ಪಾಟಿನ ಬಗ್ಗೆ ತುಂಬ ಕುತೂಹಲ ಇತ್ತು. ಅಲ್ಲಿ ಯಾವ ರೀತಿಯಾದಂಥ ಸಾಕ್ಷ್ಯಾಧಾರಗಳು ಸಿಗುತ್ತೆ, ಅಲ್ಲಿ ಯಾವ ರೀತಿಯಾಗಿ ಉತ್ಖನನ ಕಾರ್ಯ ನಡೆಯುತ್ತೆ ಅನ್ನುವಂಥದ್ದು. ಈಗ ಆಲ್ಮೋಸ್ಟ್ ಒಂಬತ್ತನೆಯ ಸ್ಪಾಟಿನ ಉತ್ಖನನ ಕಾರ್ಯ ಮುಗ್ದು ಹೋಗಿರುವಂಥದ್ದು ನೀವು ನೋಡ್ತಿರ್ಬೋದು. ಈ ಒಂದು ರಸ್ತೆಯ ಪಕ್ಕದಲ್ಲೇ ಈ ಒಂದು ಒಂಬತ್ತನೇ ಸ್ಪಾಟ್ ಇರುವಂಥದ್ದು ನೀವು ನೋಡ್ತಿರ್ಬೋದು. ಅಲ್ಲಿ ಉತ್ಖನನ ಕಾರ್ಯವನ್ನು ಮುಗಿಸಿ ಎಲ್ಲರೂ ಕೂಡ ಹೊರಗಡೆ ಹೊರ ಬರ್ತಾ ಇರುವಂಥದ್ದು. ಅಧಿಕಾರಿಗಳಿರ್ಬೋದು, ಸಿಬ್ಬಂದಿಗಳಿರ್ಬೋದು. ಈಗ ಕಂಪ್ಲೀಟಾಗಿ ಈ ಪ್ಲೇಸ್ನೇನು ಮೊದಲು ಗ್ರೀನ್ ಮ್ಯಾಟ್ನಿಂದ ಕವರ್ ಮಾಡಿದ್ರು, ನೆಟ್ ಹಾಕಿದ್ರು. ಈಗ ಸದ್ಯಕ್ಕೆ ಆ ನೆಟ್ಟನ್ನು ಕೂಡ ತೆಗೆದಿರುವಂಥದ್ದು. ಅಲ್ಲಿ ಆ ಗುಂಡಿ ಅಗೆಯುವ ಪ್ರಕ್ರಿಯೆ ಏನಿದೆ ಅದು ಕೂಡ ಕೊನೆಯಾಗಿರುವಂಥದ್ದು. ಸತತ ಹನ್ನೊಂದು ನಲವತ್ತೆಂಟಕ್ಕೆ ಸರಿಯಾಗಿ ಬೆಳಿಗ್ಗೆ ಇಲ್ಲಿಗೆ ಬಂದಿದ್ದರು. ಹನ್ನೊಂದು ನಲವತ್ತೆಂಟರಿಂದ ಈಗ ಎರಡು ಮೂವತ್ತೈದು ಅಂದರೆ ಇಲ್ಲಿವರೆಗೂ ಕೂಡ ಅಲ್ಲಿ ಶೋಧ ಕಾರ್ಯ, ಉತ್ಖನನ ಕಾರ್ಯ ನಡೆದಿತ್ತು. ಈಗ ಯಾವೊಂದು ಉತ್ಖನನ ಕಾರ್ಯವನ್ನು ಮುಗಿಸಿಕೊಂಡು ಎಲ್ಲರೂ ಕೂಡ ಹೊರಗಡೆ ಬರ್ತಿರುವಂತಹ ದೃಶ್ಯವನ್ನು ನೀವು ನೋಡ್ತಿದ್ದೀರಿ. ಭೀಮನು ಕೂಡ ಈಗಷ್ಟೇ ಅಲ್ಲಿಂದ ಹೊರಗಡೆ ಬಂದ, ಊಟಕ್ಕೆ ಕರೆದುಕೊಂಡು ಹೋಗಿದ್ದಾರೆ. ಈ ಒಂದು ಸ್ಪಾಟ್ ಏನಿದೆ, ಆ ಒಂಬತ್ತನೆಯ ಅಗೆಯುವ ಗುಂಡಿಯನ್ನು ಅಗೆಯುವಂಥ ಪ್ರಕ್ರಿಯೆ, ಉತ್ಖನನ ಪ್ರಕ್ರಿಯೆ ಅಂತ ಏನು ಹೇಳ್ತಾರೆ, ಆ ಒಂದು ಉತ್ಖನನ ಪ್ರಕ್ರಿಯೆ ಕೂಡ ನಡೆದಿರುವಂಥದ್ದು. ಅಲ್ಲಿ ಯಾವ ರೀತಿಯಾದಂಥ ಸಾಕ್ಷ್ಯಗಳು ಸಿಕ್ಕಿವೆ ಅನ್ನುವಂಥದ್ದು ಕೂಡ ಇನ್ನೂ ಇನ್ನಷ್ಟೇ ಮಾಹಿತಿಗಳು ಹೊರಗಡೆ ಬರಬೇಕಾಗಿದೆ. ಆದರೆ ಅಲ್ಲಿ ಏನೊಂದು ಉತ್ಖನನ ಕಾರ್ಯವನ್ನು ಹಮ್ಮಿಕೊಳ್ಳಲಾಗಿತ್ತು. ಈಗ ಆ ಉತ್ಖನನ ಕಾರ್ಯ ಸಂಪೂರ್ಣವಾಗಿರುವಂಥದ್ದು. ಎಲ್ಲ ಅಧಿಕಾರಿಗಳು ಕೂಡ ಅಲ್ಲಿದ್ದರು. ಭೀಮನನ್ನು ಕರೆದುಕೊಂಡು ಹೋಗಿ ಹನ್ನೊಂದು ನಲವತ್ತೆಂಟರಿಂದ ಎರಡು ಮೂವತ್ತೈದರ ತನಕ ಅಲ್ಲಿ ಒಂದು ಈ ಒಂದು ಕಾರ್ಯದಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿರುವಂಥದ್ದು. ಸದ್ಯ ಈಗ ಎಂಟನೇ ಒಂಬತ್ತನೇ ಸ್ಥಳ ಏನಿದೆ, ಒಂಬತ್ತನೇ ಸ್ಥಳದ ಉತ್ಖನನ ಕಾರ್ಯ ಮುಗಿದಿದೆ. ಸೂಕ್ತ ಭದ್ರತೆಯನ್ನು ಕೂಡ ಹಾಕಲಾಗಿತ್ತು. ನೀವು ನೋಡ್ತಿರ್ಬೋದು, ಈ ಒಂದು ಸ್ಥಳದಲ್ಲಿ ಸೂಕ್ತ ಭದ್ರತೆ ಕೂಡ ಇರುವಂಥದ್ದು. ಪೊಲೀಸ್ನವರು ಕೂಡ ಒಂದು ಈ ಒಂದು ಉತ್ಖನನ ಕಾರ್ಯ ಏನು ನಡೀತಾ ಇತ್ತು. ಹಾಗಾಗಿ ಆ ಒಂದು ಕಾರ್ಯಕ್ಕೆ ಯಾವುದೇ ರೀತಿಯಾದಂಥ ತೊಂದರೆ ಆಗಬಾರ್ದು ಅನ್ನೋ ಈ ನಿಟ್ಟಿನಲ್ಲಿ ಇದೀಗ ಹೆಚ್ಚಿನ ಸಂಖ್ಯೆಯಲ್ಲಿ ಕೂ ಇಲ್ಲಿ ಪೊಲೀಸರ ನಿಯೋಜನೆ ಆಗಿರುವಂಥದ್ದು. ಇದು ನೇತ್ರಾವತಿ ಸ್ನಾನಘಟ್ಟ ಏನಿದೆ ಅದರ ಇಂದನೂ ಕೂಡ ಒಂದು ಐವತ್ತರಿಂದ ನೂರು ಮೀಟರ್ ಹಿಂದೆ ಬರುವಂಥ ಸ್ಥಳ, ರಸ್ತೆಯ ಪಕ್ಕದಲ್ಲಿ ಇರು ಬರುವಂಥ ಸ್ಥಳ. ಹಾಗಾಗಿ ನೀವು ನೋಡ್ತಿರ್ಬೋದು, ವಾಹನಗಳೇನಿದ್ದಾವೆ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲೇ ಓಡಾಡ್ತಿರೋದು. ಮುಖ್ಯ ರಸ್ತೆ ಇದಾಗಿರೋದ್ರಿಂದ ವಾ ಎಲ್ಲ ವಾಹನಗಳ ಓಡಾಟ ಕೂಡ ಇಲ್ಲಿರುವಂಥದ್ದು. ಸಹಜವಾಗಿ ಅಲ್ಲಿ ವಾಹನಗಳಲ್ಲಿ ಹೋಗುವಂಥ ಪ್ರಯಾಣಿಕರ ದೃಷ್ಟಿ ಕೂಡ ಇತ್ತ ನೆಡ್ತಾ ಇದೆ. ಯಾಕಂತ ಹೇಳಿದರೆ ಇಲ್ಲಿ ಏನೋ ಆಗ್ತಾ ಇದೆಯಲ್ಲ ಅನ್ನುವಂಥ ವಿಚಾರ ಬಹುತೇಕರಿಗೆ ಗೊತ್ತಿದೆ. ಎಸ್, ಭೀಮ ಬಂದಿದ್ದಾನೆ, ಗುಂಡಿಯನ್ನು ಅಗೆಯುವಂಥ ಪ್ರಕ್ರಿಯೆಗಳು ನಡೀತಾ ಇದೆ. ಹಾಗಾಗಿ ಆ ಒಂದು ಸ್ಥಳ ಇದೆ ಅಂತ ಹೇಳ್ಕೊಂಡು ಪ್ರತಿಯೊಬ್ಬರು ಕೂಡ ಈ ಒಂದು ಏನೊಂದು ಒಂಬತ್ತನೇ ಸ್ಪಾಟ್ ಏನಿದೆ, ಆ ಒಂದು ಒಂಬತ್ತನೇ ಸ್ಪಾಟ್ನ ಕಡೆಗೆ ದೃಷ್ಟಿಯನ್ನು ಹಾಯಿಸ್ತಿರುವಂಥದ್ದು ನೀವು ನೋಡ್ತಾ ಇರ್ಬೋದು. ನಾನು ಕೂಡ ಈಗ ಆ ಒಂದು ಸ್ಥಳದಲ್ಲೇ ನಿಂತ್ಕೊಂಡು ಏನೊಂದು ವರದಿಯನ್ನು ಮಾಡ್ತಿರುವಂಥದ್ದು. ಪೊಲೀಸರು ಕೂಡ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಿಯೋಜನೆ ಆಗಿರುವಂಥದ್ದು.
ನನ್ನ ಹಿಂದೆ ನೋಡ್ತಿರ್ಬೋದು, ಕಂಪ್ಲೀಟಾಗಿ ಆ ಸ್ಪಾ ಸ್ಪಾಟಿಂದ ಇಲ್ಲಿವರೆಗೂ ಕೂಡ ಏನೊಂದು ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರ ನಿಯೋಜನೆ ಆಗಿದೆ. ಸದ್ಯಕ್ಕೆ ಅಂದರೆ ಒಂಬತ್ತನೆಯ ಸ್ಪಾಟ್ ಏನಿತ್ತು ಇಲ್ಲಿ ತನಕ ಕೂಡ ಒಂದು ಅಲ್ಲಿ ಉತ್ಖನನ ಕಾರ್ಯ ಆರಂಭ ನಡೀತಾ ಇತ್ತು. ಕೊನೆಗೂ ಕೂಡ ಇಲ್ಲಿ ಕಂಪ್ಲೀಟ್ ಆಗಿದೆಯಾ ಅಥವಾ ಇನ್ನೂ ಮತ್ತೆ ಇದೇ ಒಂದು ಸ್ಥಳಕ್ಕೆ ಬಂದು ಮತ್ತೆ ಹುಡುಕಾಟ ಅಥವಾ ಶೋಧ ಕಾರ್ಯ ಏನಿರುತ್ತೆ ಮುಂದುವರಿಯುತ್ತಾ ಅದನ್ನು ಕೂಡ ನೋಡಬೇಕಾಗಿದೆ. ಸದ್ಯಕ್ಕೆ ಎಲ್ಲರಲ್ಲೂ ಕೂಡ ಕುತೂಹಲ ಇದೆ, ಇಲ್ಲಿ ಏನಾದರೂ ಸಾಕ್ಷ್ಯಗಳು ಸಿಕ್ಕಿರಬಹುದಾ ಅನ್ನುವಂಥ ನಿಟ್ಟಿನಲ್ಲಿ. ಸದ್ಯಕ್ಕೆ ಅದರ ಪೂರಕವಾಗಿ ಯಾವುದೇ ರೀತಿಯಾದಂಥ ಮಾಹಿತಿಗಳು ಸಿಗ್ತಾ ಇಲ್ಲ. ಸೊ ಆದರೂ ಕೂಡ ನೀವು ನೋಡ್ತಿರ್ಬೋದು, ಹೆಚ್ಚಿನ ಕಾರ್ಮಿಕರು ಏನು ಬಳ ಬಳಕೆ ಮಾಡ್ಕೊಂಡಿದ್ರು ಈ ಗುಂಡಿಯನ್ನು ಅಗೆಯುವಂಥ ಪ್ರಕ್ರಿಯೆಗೆ, ಅವರೆಲ್ಲರೂ ಕೂಡ ಹೊರಗಡೆ ಬರ್ತಾ ಇರುವಂಥ ದೃಶ್ಯಗಳನ್ನು ನೋಡ್ತಾ ಇದ್ದೀರಿ. ಸೊ ಇವರೆಲ್ಲರೂ ಕೂಡ ಬೆಳಗಿಂದಲೂ ಕೂಡ ಈ ಒಂದು ಗುಂಡಿ ಅಗೆಯುವಂಥ ಪ್ರಕ್ರಿಯೆ, ಉತ್ಖನನ ಪ್ರಕ್ರಿಯೆ ಏನಿದೆ ಅದರಲ್ಲಿ ಭಾಗಿಯಾಗಿದ್ದರು. ಒಂದಷ್ಟು ಜನರು ಮುಖವನ್ನು ಮುಚ್ಚಿಕೊಂಡು ಕೂಡ ಇದ್ದಾರೆ. ಅಂದರೆ ಈ ಒಂದು ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದಂಥ ಜನರೇನಿದ್ದಾರೆ, ಸೊ ನಮ್ಮ ಗುರುತು ಸಿಗಬಾರ್ದು ಅನ್ನುವ ನಿಟ್ಟಿನಲ್ಲಿ ಒಂದಷ್ಟು ಗೌಪ್ಯತೆಯನ್ನು ಕೂಡ ಕಾಪಾಡಿಕೊಳ್ತಾರೆ ಇದ್ದಾರೆ ಅಂತ ಹೇಳ್ಬೋದು. ಸದ್ಯಕ್ಕೆ ಪೊಲೀಸ್ನವರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಿಯೋಜನೆ ಆಗಿದೆ. ಒಂಬತ್ತನೆಯ ಸ್ಪಾಟ್ ಏನಿದೆ, ಈ ಒಂದು ಒಂಬತ್ತನೇ ಸ್ಪಾಟ್ ಬಹುತೇಕರು ಅನ್ಕೊಂಡಿದ್ರು. ಯಾಕಂತ ಹೇಳಿದ್ರೆ ಈ ಒಂಬತ್ತನೇ ಸ್ಪಾಟಿನಲ್ಲಿ ಸಾಕ್ಷ್ಯ ಏನಿದೆ ಸಿಕ್ಕೇ ಸಿಗುತ್ತೆ ಅನ್ನುವಂಥ ದೃಷ್ಟಿಯಲ್ಲಿ ಎಲ್ಲರೂ ಕೂಡ ಗಮನವನ್ನು ಹರಿಸಿದ್ರು. ಇದೀಗ ಆ ಒಂಬತ್ತನೇ ಸ್ಪಾಟ್ ಏನಿದೆ ಅಲ್ಲಿ ಉತ್ಖನನ ಕಾರ್ಯ ಬಹುತೇಕ ಮುಕ್ತಾಯ ಆಗಿರುವಂಥದ್ದು. ಈಗ ಭೀಮನನ್ನ ಕರೆದುಕೊಂಡು ಪೊಲೀಸ್ನವರು ಕೂಡ ಆ ಹೊರಗಡೆಗೆ ಹೋಗ್ತಿರುವಂಥದ್ದು. ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಜನ ಸೇರಿದ್ದಾರೆ. ಏನಾಗ್ತಾ ಇದೆ ಅಂತೇಳಿ ಕುತೂಹಲದಿಂದ ನೋಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಇದರ ಒಂದು ಮಾಹಿತಿ ಇನ್ನಷ್ಟೇ ಹೊರ ಹೊರಗಡೆ ಬೇಕಾಗಿದೆ. ಏನಾದರೂ ಭೀಮಾ ಬೇರೆ ಕಡೆ ನಿಮಗೆ ಗೊತ್ತಿದೆ, ಕೆಲವೊಂದು ಸ್ಪಾಟ್ಗಳಲ್ಲಿ ಕ ನಾನು ಒಬ್ಬರನ್ನೇ ಹೂತು ಹಾಕಿದ್ದೀನಿ ಅನ್ನುವಂಥ ವಿಚಾರ ಹೇಳ್ದೆ. ಆದರೆ ಈ ಒಂಬತ್ತು, ಹತ್ತು, ಹನ್ನೊಂದು ಈ ಒಂದು ಸ್ಪಾಟ್ಗಳಲ್ಲಿ ಒಬ್ಬರಿಗಿಂತ ಹೆಚ್ಚಿನ ಜನರನ್ನ, ಮೃತದೇಹಗಳನ್ನು ಹೂತು ಹಾಕಿರೋ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದ. ಆ ಹಿನ್ನೆಲೆಯಲ್ಲಿ ಏನಾದರೂ ಸಾಕ್ಷಿಗಳು ಸಿಕ್ಕಿದೆಯಾ ಅಥವಾ ಯಾವುದು ಸಾಕ್ಷಿಗಳು ಸಿಕ್ಕಿಲ್ವಾ, ಎಲ್ಲವೂ ಕೂಡ ಇನ್ನಷ್ಟೇ ಹೊರಗಡೆ ಬರಬೇಕಾಗಿದೆ. ಒಟ್ಟಿನಲ್ಲಿ ಉತ್ಖನನ ಕಾರ್ಯ ಏನಿದೆ ಒಂಬತ್ತನೆಯ ಸ್ಪಾಟ್ನಲ್ಲಿ ಇದೀಗ ಮುಕ್ತಾಯವಾಗಿರುವಂಥದ್ದು. ಬರೋಬ್ಬರಿ ಹತ್ರ ಹತ್ರ ಮೂರು ಗಂಟೆಗಳ ಕಾಲ ಈ ಒಂದು ಉತ್ಖನನ ಕಾರ್ಯ ಮುಗ್ದಿದೆ. ಇದರಲ್ಲಿ ಯಾವ ಯಾವ ರೀತಿಯ ಸಾಕ್ಷ್ಯಗಳು ಸಿಕ್ಕಿದೆಯಾ ಅಥವಾ ಏನೂ ಸಾಕ್ಷ್ಯಗಳು ಸಿಕ್ಕಿಲ್ವಾ, ಎಲ್ಲ ಅಪ್ಡೇಟ್ಗಳನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಕೊಡುವಂಥ ಪ್ರಯತ್ನವನ್ನು ಮಾಡ್ತೇವೆ.
ಸಾಧ್ಯತೆ ಇದೆ. ಇಲ್ಲೇ ವಾಹನ ಕೂಡ ಬಂದು, ಆ ಪೊಲೀಸ್ ವಾಹನ ಬಂದು ನಿಂತಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅನಾಮಿಕ ದೂರುದಾರ ಇಲ್ಲ, ಈಗಲೇ ಅವರ ಆಗಮನ ಆಗ್ತಾ ಇದೆ. ನೀವು ದೃಶ್ಯದಲ್ಲಿ ಗಮನಿಸಬಹುದು. ಪಾಯಿಂಟ್ ನಂಬರ್ ಒಂಬತ್ತರಲ್ಲಿ ಏನು ಸಿಕ್ಕಿರುವಂತಹ ರೀತಿಯಿಂದ ಮುಂದಕ್ಕೀಗ ಪಾಯಿಂಟ್ ನಂಬರ್ ಟೆನ್ ನತ್ತ ಅವರು ಹೋಗುವ ಸಾಧ್ಯತೆ ಇದೆ. ಅದಕ್ಕೂ ಮುನ್ನ ಊಟ ಮಾಡಿಕೊಂಡು ಮುಂದಕ್ಕೆ ಕಾರ್ಯಾಚರಣೆಗಳನ್ನ ಮುಂದುವರಿಸುವಂತ ಕಾರಣದಿಂದಾಗಿ ಆತನನ್ನ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗುವಂತ ಆ, ವಿಚಾರಗಳು ನಡೀತಾ ಇದೆ. ಅಧಿಕಾರಿಗಳು.
ಅಧಿಕಾರಿಗಳು ಬರ್ತಾ ಇದ್ದಾರೆ. ಪ್ರತಿಯೊಂದನ್ನು ಕೂಡ ವಿಡಿಯೋ ದಾಖಲೀಕರಣ ಕೂಡ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಆ ಕಡೆ ಈ ಕಡೆ ಓಡಾಡುವಂತದನ್ನು ಕೂಡ ವಿಡಿಯೋ ದಾಖಲೀಕರಣ ಮಾಡ್ತಾ ಇರುವಂತದನ್ನ ನೀವು ಗಮನಿಸಬಹುದು. ಅದು ಅನಾಮಿಕ ದೂರುದಾರ ಆ, ಕೃಪೇಶ್ ಅವರು ತೋರಿಸ್ತಾ ಇದ್ದಾರೆ ನಮ್ಮ ಕ್ಯಾಮರಾ ಪರ್ಸನ್ ಅವರು. ಆ, ನೋಡಬಹುದು. ಈಗ ಒಂಬತ್ತಡಿ ಬಹಳ ನೀರಿತ್ತು, ಅವರು ಕೂಡ ಬಹಳ ನಿರೀಕ್ಷೆಯನ್ನ ವ್ಯಕ್ತಪಡಿಸಿದ್ರು ಅನ್ನುವಂಥ ಮಾತು. ತುಂಬಾ ಆಳ ಹೋಗೋದು ಬೇಡ, ಅವರು ಬಹಳ ಸೆನ್ಸಿಟಿವ್ ಅನ್ನುವಂಥ ರೀತಿಯಲ್ಲಿ. ಆದ್ರೆ ಎಷ್ಟೇ ಆಳಕ್ಕೆ ಹೋದ್ರು ಕೂಡ ಸಿಕ್ಕಿಲ್ಲ. ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನೊಂದು ಕಡೆಯಿಂದ ಅಧಿಕಾರಿಗಳು ಕೂಡ ಬರ್ತಾ ಇರುವಂತದನ್ನ ಆ, ಗಮನಿಸಬಹುದು. ಯಾಕಂದ್ರೆ ಹಿಂದೆಯಿಂದ ಏನು ಹೊಳಕೊಂಡಿದ್ದ ಸಮಾಧಿ ನಂಬರ್ ಆರು ಮಾತ್ರ ಈಗ ಹಿಂದೆ ಸಿಕ್ಕಿರುವಂತಹ ಕಳೇಬರ. ಉಳಿದಂತ ಕಳೇಬರ ಎಲ್ಲೂ ಕೂಡ ಸಿಕ್ಕಿಲ್ಲ. ಸೆವೆನ್, ಏಟ್, ನೈನ್.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.